ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ಹೊಸಗನ್ನಡ ಸಾಹಿತ್ಯದ ಪ್ರಕಾರಗಳ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇ ವಿಡಿಯೋದಲ್ಲಿ ಹೊಸಗನ್ನಡ ಸಾಹಿತ್ಯ ಯಾವ ರೀತಿ ಹುಟ್ಕೊಂತು, ಅದಕ್ಕೆ ಕಾರಣ ಆಗಿರುವಂಥ ಪ್ರೇರಕ ಶಕ್ತಿಗಳು ಯಾವುದು ಅಂತೆಲ್ಲ ನೋಡಿದ್ವಿ ಅಲ್ವಾ. ಇದು ಎರಡನೇ ವಿಡಿಯೋ ಆಗಿರುತ್ತೆ. ಇದರಲ್ಲಿ ನಾವು ಆಧುನಿಕ ಕನ್ನಡ ಸಾಹಿತ್ಯದ ಪ್ರಕಾರಗಳು ಅಥವಾ ರೂಪಗಳ ಬಗ್ಗೆ ತಿಳ್ಕೊಳ್ಳೋಣ. ನಾವು ಘಟ್ಟಗಳ ಬಗ್ಗೆ ಮಾತಾಡಬೇಕಾಗಿತ್ತು ಎರಡನೇ ವಿಡಿಯೋದಲ್ಲೇ. ನವೋದಯ ಪೂರ್ವ, ನವೋದಯ, ಪ್ರಗತಿಶೀಲ, ನವ್ಯ, ದಲಿತ ಬಂಡಾಯ ಇದನ್ನು ಮಾತಾಡಬೇಕಾಗಿತ್ತು. ಆದರೆ ಅದಕ್ಕೂ ಮುಂಚೆ ಸಾಹಿತ್ಯ ಪ್ರಕಾರಗಳ ಬಗ್ಗೆ ತಿಳ್ಕೊಂಡು ನಂತರದಲ್ಲಿ ಪ್ರಮುಖ ಕಾಲಘಟ್ಟಕ್ಕೆ ಹೋಗೋಣ. ನೋಡಿ, ನಾವಿಲ್ಲಿ ಈ ಪ್ರಕಾರಗಳ ಬಗ್ಗೆ ಕೂಲಂಕುಷವಾಗಿ ತಿಳ್ಕೊಬೇಕು ಅಂತಂದರೆ ಆಧುನಿಕ ಸಾಹಿತ್ಯ ಕಾಲಘಟ್ಟದ ಪ್ರಥಮ ಹೆಜ್ಜೆ ಅಂತ ಕರೆಸ್ಕೊಳ್ಳೋ ನವೋದಯ ಪೂರ್ವ ಸಾಹಿತ್ಯದ ಬಗ್ಗೆನೂ ಒಂದು ಸ್ವಲ್ಪ ತಿಳ್ಕೊಬೇಕಾಗುತ್ತೆ. ಯಾಕಂದರೆ ಪಾಶ್ಚಾತ್ಯ ಸಂಸ್ಕೃತಿಯ ಹೊಸತನದ ಕಡೆಗೆ ಕಣ್ಣು ಹಾಯಿಸಿರುವಂಥ ಕಾಲಘಟ್ಟ ಇದಾಗಿರುತ್ತೆ. ಹೊಸ ಬಗೆಯ ಸಾಹಿತ್ಯ ಸೃಷ್ಟಿಗೆ ಇಂಗ್ಲಿಷ್ ವಿದ್ಯಾಭ್ಯಾಸ ಒಂದು ಮುಖ್ಯ ಪ್ರೇರಣೆಯಾಗುತ್ತೆ. ಯಾಕೆ ಅಂತಂದರೆ ನೋಡಿ, ಈ ಶಿಕ್ಷಣದ ಮಹತ್ವದಿಂದ ಚಿಂತನೆ ಮಾಡುವಂತಹ, ಪ್ರಶ್ನಿಸುವಂತಹ, ವಿಶ್ಲೇಷಿಸುವಂತಹ ಒಂದು ಮನೋಧರ್ಮ ಬೆಳೆಯುತ್ತೆ. ಸಾಮ್ರಾಜ್ಯಶಾಹಿತ್ವವನ್ನು ಪ್ರಶ್ನಿಸುವಂತಹ, ಪ್ರತಿಭಟಿಸುವಂತಹ ಕಾರ್ಯ ಇಲ್ಲಿಂದ ಆರಂಭ ಆಗುತ್ತೆ. ಈ ಪಾಶ್ಚಾತ್ಯರ ಸಂಪರ್ಕದಿಂದ ನಮ್ಮ ಸಂಪ್ರದಾಯ ಕಟ್ಟು ಕಟ್ಟಾಳೆಗಳ ಮೇಲಿದ್ದಂಥ ಒಂದು ಅಂಧಶ್ರದ್ಧೆ ಕುಸಿತಾ ಬರುತ್ತೆ. ಯಾಕೆ ಅಂದರೆ ಇದಕ್ಕೂ ಮೂಲ ಕಾರಣನೇ ವಿದ್ಯಾಭ್ಯಾಸ, ಇಂಗ್ಲಿಷ್ ಶಿಕ್ಷಣ. ಈ ಬ್ರಿಟಿಷರೇನೋ ಅವ್ರಿಗೆ ಉಪಯೋಗ ಆಗಲಿ ಅಂತ ಈ ಶಿಕ್ಷಣ ಪದ್ಧತಿಯನ್ನು ಜಾರಿಗೆ ತಗೊಂಬಂದರು. ನಮಗೂ ಕೂಡ ಶಿಕ್ಷಣ ಕೊಡೋದಕ್ಕೆ ಮುಂದಾದರು. ಇದರಿಂದ ನಮಗೂ ಉಪಯೋಗ ಆಯಿತು ಅಲ್ವಾ. ನಾವು ಈ ಪಾಶ್ಚಾತ್ಯ ಸಂಸ್ಕೃತಿಯನ್ನು ಓದೋದಕ್ಕೆ, ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಯಿತು ಈ ಶಿಕ್ಷಣದಿಂದ. ಹಾಗೆ ಶೇಕ್ಸ್ಪಿಯರ್ ಇರ್ಬೋದು, Shelley, Keats, Goldsmith, Scott, Pickens, Ruskin, Ibsen, Tolstoy, Sophocles, Euripides, ಹೀಗೆ ಅನೇಕ ಪಾಶ್ಚಾತ್ಯ ಕವಿಗಳ ಸಾಹಿತ್ಯ ಓದೋದಕ್ಕೆ ಇವರು ಶಿಕ್ಷಣದಿಂದಲೇ ಸಾಧ್ಯ ಆಗಿತ್ತು. ಇಲಿಯಡ್ ಒಡಿಸಿ, ಪ್ಯಾರಡೈಸ್ ಲಾಸ್ಟ್ನಂತಹ ಮಹಾಕಾವ್ಯಗಳ ಪರಿಚಯ ಆಗುತ್ತೆ ನಮಗೆ. ಹೀಗೆ ಪರಿಚಯ ಆಗಿ ರಾಮಾಯಣ, ಮಹಾಭಾರತದಂತಹ ಕಾವ್ಯಗಳೊಂದಿಗೆ ತೌಲನಿಕವಾಗಿ ಅಧ್ಯಯನ ಮಾಡೋದಕ್ಕೆ ಅವಕಾಶನೂ ಕೂಡ ದೊರೆಯುತ್ತೆ. ಇದರಿಂದ ಏನಾಗುತ್ತೆ ಅಂತಂದರೆ ಸಾಹಿತ್ಯಕ್ಕೂ ಸಮಾಜಕ್ಕೂ ಇರುವಂತಹ ಸಂಬಂಧ, ಬದುಕು ಮತ್ತು ಬರಹಗಳ ನಡುವಿನ ಸಂಬಂಧ ಹೆಚ್ಚಾಗಿ ಸ್ಪಷ್ಟವಾಗಿ ಕಾಣೋದಕ್ಕೆ ಶುರುವಾಗುತ್ತೆ. ಇದೇ ಕಾಲಘಟ್ಟದಲ್ಲಿ ಅನುವಾದ ಕಾರ್ಯ ಬಹಳ ಚುರುಕಿನಿಂದ ಸಾಗುವಂಥದ್ದು. ಅನುವಾದ ಸಾಹಿತ್ಯ ನವೋದಯ ಪೂರ್ವದಲ್ಲೇ ಕಾಣಿಸ್ಕೊಂಡಿರುವಂಥದ್ದು. ಇದ್ರ ಬಗ್ಗೆ ನಾನು ಆಮೇಲೆ ಮಾತಾಡ್ತೀನಿ, ಯಾಕಂದರೆ ಇವಾಗ ಸಾಹಿತ್ಯ ಪ್ರಕಾರಗಳ ಬಗ್ಗೆ ಮಾತಾಡ್ತಾ ಇರೋದಲ್ವಾ. ನೋಡಿ, ಪಾಶ್ಚಾತ್ಯ ಸಾಹಿತ್ಯ ಪ್ರಕಾರಗಳ ಸ್ವಾರಸ್ಯವನ್ನು ಸವ್ದಿರುವಂತಹ ನಮ್ಮ ವಿದ್ವಾಂಸರು ನಮ್ಮ ಕನ್ನಡದಲ್ಲಿಯೂ ಕೂಡ ಅದನ್ನು ಪ್ರಯೋಗಿಸಬೇಕು, ನಮ್ಮ ಕನ್ನಡ ಸಾಹಿತ್ಯದ ಸೌಂದರ್ಯವನ್ನು ಇನ್ನೂ ಹೆಚ್ಚಿಸಬೇಕು ಅಂತ ತುಂಬಾ ಆಸೆ ಪಡ್ತಾರೆ. ಇವರು ಆಸೆ ಪಟ್ಟಂಗೆ ಆಗುತ್ತೆ. ಸಾವಿರದ ಒಂಬೈನೂರ ಇಪ್ಪತ್ತನ್ನು ಹೊಸಗನ್ನಡ ಸಾಹಿತ್ಯದ ಸುವರ್ಣಯುಗ ಅಂತ ಕರೀತಾರೆ. ಈ ಯುಗದ ಆರಂಭ ಬಿ ಎಂ ಶ್ರೀಯವರ ಇಂಗ್ಲಿಷ್ ಗೀತೆಗಳು ಸಂಕಲನದಿಂದ ಆಗುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಹಾಗಾದರೆ ಇದಕ್ಕೂ ಮುಂಚೆ ಇರಲಿಲ್ವಾ ಅಂತಂದರೆ ಇದಕ್ಕೂ ಮುಂಚೆ ಅನುವಾದ ಕಾರ್ಯ ನಡೀತಾ ಇತ್ತು. ಹೊಸ ಸಾಹಿತ್ಯ ಸೃಷ್ಟಿ ಕಾರ್ಯನೂ ಕೂಡ ನಡೆದಿದೆ. ಆದರೆ ಒಂದು ಸಂಪ್ರದಾಯಬದ್ಧವಾಗಿ ಒಂದು ಹೊಸ ಯುಗಕ್ಕೆ ಚಾಲ್ತಿಯನ್ನು ಕೊಟ್ಟಿದ್ದು ಬಿ ಎಂ ಶ್ರೀಯವರ ಇಂಗ್ಲಿಷ್ ಗೀತೆಗಳು ಸಂಕಲನ. ಈ ಯುಗದ ಆರಂಭದಿಂದ ಹಿಡಿದು ಇತ್ತೀಚಿನವರೆಗೆ ಸಾಹಿತ್ಯದ ಎಲ್ಲ ಪ್ರಕಾರಗಳು ಒಂದೇ ರೀತಿ ಬಳಕೆಯಾಗಿದಾವ ಅಂತ ಅಂದರೆ ಇಲ್ಲ.
ಕೆಲವುಗಳು ಯಥೇಚ್ಛವಾಗಿ ಬಳಕೆಯಾಗಿದ್ದರೆ ಇನ್ನು ಕೆಲವುಗಳು ವಿರಳವಾಗಿ ಬಳಕೆಯಾಗಿದ್ದಾವೆ. ಫಾರ್ ಎಕ್ಸಾಂಪಲ್, ನಮ್ಮ ಕನ್ನಡದಲ್ಲಿ ಕಾದಂಬರಿ, ಸಣ್ಣ ಕತೆ, ಭಾವಗೀತೆ, ನಾಟಕ ಇವೆಲ್ಲ ತುಂಬ ವಿಪುಲವಾಗಿ ಬೆಳೆದ್ಬಿಟ್ಟಿದ್ದಾವೆ, ರಚನೆ ಆಗಿದೆ. ಆದರೆ ವಿಚಾರ ಸಾಹಿತ್ಯ, ಶಾಸ್ತ್ರೀಯ ಸಾಹಿತ್ಯ ಇವು ತುಂಬ ಕಮ್ಮಿ ಬಳಕೆಯಾಗಿರುವಂಥದ್ದು. ಹೇಳಬೇಕು ಅಂದರೆ ವಿಚಾರ ಸಾಹಿತ್ಯ, ಶಾಸ್ತ್ರೀಯ ಸಾಹಿತ್ಯ ಇವೆಲ್ಲ ಜನತೆಗೆ ಜ್ಞಾನವನ್ನು ನೀಡುವಂತಹ ಸಾಹಿತ್ಯ ಆಗಿರುತ್ತೆ. ಆದರೆ ಇವೇ ಕಮ್ಮಿ ರಚನೆ ಆಗಿರುವಂಥದ್ದು. ನಮ್ಮ ಪ್ರಾಚೀನ ಸಾಹಿತ್ಯದಲ್ಲಿ ಕೃತಿಯ ವಸ್ತು ವಿಷಯ ಯಾವ ಥರ ಇತ್ತು ನೆನಪಿಸ್ಕೊಳ್ಳಿ. ಅಷ್ಟಾದಶ ವರ್ಣನೆ ಇತ್ತು, ಮತ್ತು ಅದು ಲೌಕಿಕಕ್ಕೆ ಸ್ವಲ್ಪ ದೂರ ಇತ್ತು, ಕಾಲ್ಪನಿಕವಾಗಿತ್ತು. ಆಮೇಲೆ ಅಲ್ಲಿ ದೇವಾಸುರ ಯುದ್ಧಗಳು ಜಾಸ್ತಿ ನಡೀತಾ ಇತ್ತು, ರಾಜವಂಶಗಳ ಬಗ್ಗೆ ಅಲ್ಲಿ ಹೇಳ್ತಾ ಇದ್ರು ಅಲ್ವಾ. ಇವು ಕೃತಿಯ ವಸ್ತು ಆಗಬೇಕಾಗಿತ್ತು ಅಂತ ನಾವು ಕಲ್ತ್ಕೊಂಡ್ಬಂದಿರೋದು. ಆದರೆ ಇವಷ್ಟೇ ಕೃತಿಯ ವಸ್ತು ಆಗಬೇಕು ಅಂತ ಏನಿಲ್ಲ. ಸಾಮಾನ್ಯ ಮಾನವನು ಕೂಡ ತನ್ನ ನಿತ್ಯ ಜೀವನದ ಆಗುಹೋಗುಗಳ ಜೊತೆಗೇನೆ ಹೃದಯ ವೇದ್ಯವಾಗುವಂತಹ ಸಹಜ ಕೃತಿಯ ವಸ್ತುವಾಗಬೇಕೆಂಬ ಭಾವನೆ ಈ ಆಧುನಿಕ ಕಾಲಘಟ್ಟದ ಕವಿಗಳ ಮನಸ್ಸಲ್ಲಿ ಬರುತ್ತೆ. ಈ ಸಾಹಿತ್ಯವು ಜೀವನದ ಕೈಗನ್ನಡಿಯಂತಿದ್ದು ರಮಣೀಯವಾಗಿರಬೇಕು ಅನ್ನೋ ಧ್ಯೇಯವನ್ನು ಹೊಸ ಬರಹಗಾರರು ಇಟ್ಕೊಂಡಿರ್ತಾರೆ. ಈ ಧ್ಯೇಯ ಸಾಧನೆಗೆ ಅನೇಕ ಮಾರ್ಗಗಳನ್ನು ಕಲ್ಪಿಸಿಕೊಟ್ಟಿದ್ದು ಪಾಶ್ಚಾತ್ಯ ಸಾಹಿತ್ಯ ಪ್ರಕಾರಗಳು. ಅವರವರ ಆಸಕ್ತಿಗೆ ತಕ್ಕಂತೆ ಬರಹಗಾರರು ವಿಶಿಷ್ಟ ಪ್ರಕಾರಗಳನ್ನು ಬಳಸ್ಕೊಂಡು ಸಾಹಿತ್ಯ ಕೃಷಿಯನ್ನು ಮಾಡೋದಕ್ಕೆ ಮುಂದಾಗ್ತಾರೆ. ಹಳೆದರ ಜೊತೆಗೆ ಹೊಸ ಪ್ರಕಾರಗಳ ಸಮ್ಮಿಲನವೂ ಆಗುತ್ತೆ. ಇಲ್ಲಿ ಹಿಂದೆ ಗದ್ಯ ಪದ್ಯ ಮಿಶ್ರಿತವಾಗಿರುವಂಥ ಚಂಪು ಕಾವ್ಯವಿತ್ತು ಅಲ್ವಾ, ಅದೇನು ಅಲ್ಲಿಗೆ ನಿಲ್ತೋಗ್ಲಿಲ್ಲ, ಹೊಸ ರೂಪದೊಂದಿಗೆ ಮರುಹುಟ್ಟು ಪಡ್ಕೊಳ್ಳುತ್ತೆ. ಏನೇನೆಲ್ಲ ಪಾಶ್ಚಾತ್ಯ ವಿದ್ಯಾಭ್ಯಾಸದಿಂದ, ಪಾಶ್ಚಾತ್ಯ ಸಾಹಿತ್ಯದಿಂದ, ಪಾಶ್ಚಾತ್ಯ ಸಂಸ್ಕೃತಿಯಿಂದ ನಮ್ಮ ಓದುಗ ವರ್ಗ ಕಲ್ತ್ಕೊಂತಲ್ವ, ನೋಡ್ತಲ್ವ, ಅನುಭವಿಸ್ತಲ್ವ, ಅನುಭವಗಳನ್ನ ಪಡ್ಕೊತಲ್ವ, ಅದನ್ನೆಲ್ಲ ಸಾಹಿತ್ಯವನ್ನಾಗಿಸಿ ಇವತ್ತು ನಾವು ಓದೋದಕ್ಕೆ ಸಹಾಯವಾಗಲಿ ಅಂತ ಕೃತಿಯಾಗಿಸಿ ಕೊಟ್ಟಿದ್ದಾರೆ. ಅನೇಕ ಸಾಹಿತ್ಯ ಪ್ರಕಾರಗಳು ಪಾಶ್ಚಾತ್ಯ ಮೂಲದಿಂದ ನಮಗೆ ಇವತ್ತು ಸಿಕ್ಕಿದ್ದಾವೆ. ಈ ಆಧುನಿಕ ಸಾಹಿತ್ಯವನ್ನು ಪ್ರಮುಖವಾಗಿ ಐದು ಘಟ್ಟಗಳಲ್ಲಿ ವಿಂಗಡಿಸ್ತೀವಿ. ಒಂದು ನವೋದಯ ಪೂರ್ವ, ಎರಡು ನವೋದಯ ಸಾಹಿತ್ಯ, ಮೂರು ಪ್ರಗತಿಶೀಲ ಸಾಹಿತ್ಯ, ನಾಲ್ಕು ನವ್ಯ ಸಾಹಿತ್ಯ, ಐದು ದಲಿತ ಬಂಡಾಯ ಸಾಹಿತ್ಯ. ಈ ಥರ ಗುರುತಿಸ್ತೀವಲ್ವಾ. ನೋಡಿ, ಈ ಎಲ್ಲ ಕಾಲಘಟ್ಟದಲ್ಲೂ ಕೂಡ ಈ ಸಾಹಿತ್ಯ ಪ್ರಕಾರಗಳು, ಮುಂದೆ ತಿಳ್ಕೊಳ್ಳುವಂಥ ಸಾಹಿತ್ಯ ಪ್ರಕಾರಗಳು ಬಳಕೆಯಾಗಿದ್ದಾವೆ. ಒಂದೊಂದು ಕಾಲಘಟ್ಟದಲ್ಲಿ ಒಂದೊಂದು ಸಾಹಿತ್ಯ ಪ್ರಕಾರ ಯಥೇಚ್ಛವಾಗಿಯೇ ಬಳಕೆಯಾಗಿದೆ. ಹಾಗಂತ ಅದು ಒಂದೇನೇ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆ ಅಂತಂದರೆ ತಪ್ಪು. ಯಾಕಂದರೆ ಇಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲ ಸಾಹಿತ್ಯ ಪ್ರಕಾರಗಳು ಒಂದೊಂದು ಕಾಲಘಟ್ಟದಲ್ಲಿ ಬಳಕೆಯಾಗಿದ್ದಾವೆ. ಒಂದೊಂದು ಜಾಸ್ತಿ ಬಳಕೆಯಾಗಿದೆ, ಕೆಲವೊಂದು ಕಮ್ಮಿ ಬಳಕೆಯಾಗಿದೆ. ಓಕೆನಾ? ಒಟ್ಟಾರೆ ಇಲ್ಲಿನ ಸಾಹಿತ್ಯದ ವೈಪುಲ್ಯ, ವೈವಿಧ್ಯ, ವೈಶಾಲ್ಯಗಳು ಅಚ್ಚರಿಗೊಳಿಸುವಷ್ಟು ಅಪಾರವಾಗಿದೆ. ಈ ಅಪಾರ ಸಾಹಿತ್ಯ ರಾಶಿಯನ್ನು ಪದ್ಯ, ಗದ್ಯ ಅಂತ ಎರಡು ರೀತಿಯಾಗಿ ವಿಂಗಡಿಸ್ತಾ ಇದ್ದೀನಿ. ನೋಡಿ, ಇದು ಅಧ್ಯಯನಕ್ಕೆ ಅನುಕೂಲ ಆಗಲಿ ಅಂತ ನಾನು ಈ ಥರ ವಿಂಗಡಣೆ ಮಾಡ್ಕೊತಿರೋದು. ಮತ್ತು ಇದು ತಸು ಶಾಮರಾಯರ ಬುಕ್ಕಲ್ಲೂ ಕೂಡ ಇದೇ ಥರನೇ ಇದೆ. ಒಂಚೂರು ನಾನು ಬದಲಾವಣೆ ಮಾಡ್ಕೊಂಡಿದ್ದೀನಿ ಅಷ್ಟೇ. ಆ ಬದಲಾವಣೆ ಅಲ್ಲೇ ಸ್ಲೈಡಲ್ಲಿ ಹಾಕಿದ್ದೀನಲ್ಲ, ಗಮನಿಸಿ ಒಂದ್ಸಲ.
ನೋಡಿ, ಇಲ್ಲಿ ಹೊಸಗನ್ನಡ ಸಾಹಿತ್ಯ ಪ್ರಕಾರ ತುಂಬಾ ಇದೆ ಅಲ್ವಾ? ಅದನ್ನು ಗದ್ಯ ಪ್ರಕಾರ, ಪದ್ಯ ಪ್ರಕಾರ ಅಂತ ಎರಡು ಸಿಂಪಲಾಗಿ ಡಿವೈಡ್ ಮಾಡ್ಕೊಳ್ಳಿ. ಅಲ್ಲಿ ಪದ್ಯ ಪ್ರಕಾರ ಅನ್ನೋದ್ರಲ್ಲಿ ಮಹಾಕಾವ್ಯಗಳು, ಕಥನ ಕಾವ್ಯ, ಕವನ ಸಂಕಲನ, ಭಾವಗೀತೆ, ಅನುವಾದಿತ ಕವನಗಳು ಅಂತ ಒಟ್ಟು ಒಂದು ಐದು ಪ್ರಮುಖವಾಗಿ ವಿಭಾಗಗಳು ಬರ್ತವೆ. ಹಾಗೆ ಇಲ್ಲಿ ಭಾವಗೀತೆಯಲ್ಲಿ ಸುನೀತ, ಪ್ರಗಾತ, ಶೋಕಗೀತೆ, ಅಷ್ಟಪದಿ ಅಂತ ಕೂಡ ಸಬ್ ಡಿವಿಷನ್ ಬರ್ತವೆ. ಇವತ್ತು ನಾವು ಈ ಪದ್ಯ ಪ್ರಕಾರ ಅಥವಾ ಕಾವ್ಯದ ಬಗ್ಗೆ ತಿಳ್ಕೊಂಡು ಮುಂದಿನ ಸಂಚಿಕೆಯಲ್ಲಿ ಗದ್ಯದ ಬಗ್ಗೆ ತಿಳ್ಕೊಳ್ಳೋಣ. ಯಾಕಂದರೆ ಆ ಪ್ರಕಾರದಲ್ಲಿ ತುಂಬಾ ಜಾಸ್ತಿನೇ ವಿವರಣೆಗಳನ್ನ ಕೊಡಬೇಕಾಗುತ್ತೆ. ಯಾಕಂದರೆ ಅಲ್ಲಿ ಕಾದಂಬರಿ, ಸಣ್ಣ ಕತೆ, ನಾಟಕ ಅದೆಲ್ಲ ಬರ್ತವಲ್ವ, ಅದರಲ್ಲಿ ತುಂಬಾ ಸಬ್ ಡಿವಿಷನ್ ಬರ್ತವೆ. ಹಾಗಾಗಿ ಅದನ್ನು ಇನ್ನೊಂದು ಸಂಚಿಕೆಯಲ್ಲಿ ಮಾತಾಡೋಣ. ಮತ್ತು ಇನ್ನೊಂದು, ಇಲ್ಲಿ ಹಾಕಿರೋವಂಥದ್ದೇ ಫೈನಲ್ ಅಲ್ಲ, ಇನ್ನೂ ಅನೇಕ ಸಾಹಿತ್ಯ ಪ್ರಕಾರಗಳು ಬರ್ತವೆ. ನಾನು ಯಥೇಚ್ಛವಾಗಿ ಬಳಕೆಯಾಗಿರುವಂತಹ ಸಾಹಿತ್ಯ ಪ್ರಕಾರಗಳನ್ನ ಮಾತ್ರ ಇಲ್ಲಿ ಲಿಸ್ಟ್ ಮಾಡಿದ್ದೀನಿ. ಇವನ್ನ ಬಿಟ್ಟು ಇನ್ನು ಹರಟೆ, ವ್ಯಕ್ತಿಚಿತ್ರ ಇರ್ಬೋದು, ಅಥವಾ ಮಕ್ಕಳ ಸಾಹಿತ್ಯ, ಶಿಶು ಸಾಹಿತ್ಯ ಅಂತ ಬರ್ತದಲ್ಲ ಅದಿರ್ಬೋದು, ಅವು ಎಲ್ಲನೂ ಈ ಸಾಹಿತ್ಯ ಪ್ರಕಾರಗಳಿಗೆ ಬರ್ತವಲ್ವಾ. ಓಕೆ, ಈಗ ಆಧುನಿಕ ಕನ್ನಡ ಸಾಹಿತ್ಯದಲ್ಲಿ ಕಾವ್ಯ ಅಥವಾ ಪದ್ಯ ಇದ್ರ ಬಗ್ಗೆ ನೋಡಿ. ಸಾಹಿತ್ಯ ಆರಂಭಿಕ ಕಾಲಘಟ್ಟದಿಂದಲೂ ಗಮನಿಸಿದಾಗ ಕಾವ್ಯ ಅನ್ನೋದು ಅಲ್ಲೂ ಕೂಡ ಇದೆ. ಪ್ರಾಚೀನ ಕಾವ್ಯ ಪರಂಪರೆಯ ಜೊತೆ ಜೊತೆಗೇನೆ ಪಾಶ್ಚಾತ್ಯ ಸಾಹಿತ್ಯದ ಪ್ರಭಾವದಿಂದ ಹೊಸ ರೂಪಗಳನ್ನು ಅಳವಡಿಸ್ಕೊಂಡು ಪ್ರಕೃತಿ, ಪ್ರೇಮ, ಸಮಾಜ, ದೇಶಭಕ್ತಿ, ಅಸ್ತಿತ್ವವಾದ, ಮುಖ್ಯವಾಗಿ ವಾಸ್ತವತೆಯ ಬಗ್ಗೆ ನವೋದಯದಿಂದ ಇತ್ತೀಚಿನವರೆಗೂ ನಮ್ಮ ಸಾಹಿತ್ಯ ಸಮೃದ್ಧವಾಗಿ ಬೆಳೆದಿದೆ. ನೋಡಿ, ಹಳೆದನ್ನು ಬಿಟ್ಕೊಡದೆ ಹೊಸತನವನ್ನು ಮೈಗೂಡಿಸ್ಕೊಂಡಿದೆ ಅಂತ ಹೇಳ್ತಾ ಇರೋದು. ಫಾರ್ ಎಕ್ಸಾಂಪಲ್, ಸೋಸಲೆ ಅಯ್ಯ ಶಾಸ್ತ್ರಿ ಆಗಿರ್ಬೋದು, ಚಿದಂಬರಯ್ಯ, ನಂಜನಗೂಡು ಶ್ರೀಕಂಠ ಶಾಸ್ತ್ರಿ, ಬೆಳ್ಳಾವೆ ನರಹರಿ ಶಾಸ್ತ್ರಿ, ಶ್ರೀನಿವಾಸ ರಂಗಾಚಾರ್ಯ ಇವರೆಲ್ಲ ಚಂಪು ಕಾವ್ಯಗಳನ್ನು ರಚನೆ ಮಾಡಿದ್ದಾರೆ. ಮುದ್ದಣ ಬರೆದಿರುವಂತಹ ಶ್ರೀರಾಮ ಪಟ್ಟಾಭಿಷೇಕ ಆಗಿರ್ಬೋದು, ವೆಂಕಟ ಸುಬ್ಬಯ್ಯ ಬರೆದಿರುವಂತಹ ವಿನಾಯಕ ವಿಜಯ ಆಗಿರ್ಬೋದು, ಸೋಸಲೆ ಅಯ್ಯ ಶಾಸ್ತ್ರಿ ಬರೆದಿರುವಂತಹ ಶೇಷ ರಾಮಾಯಣ, ಮುಳಿಯ ತಿಮ್ಮಪ್ಪಯ್ಯ ಬರೆದಿರುವಂತಹ ಸೊಬಗಿನ ಬಳ್ಳಿ, ಸೇಡಿಯಾಪು ಕೃಷ್ಣ ಭಟ್ಟರು ಬರೆದಿರುವಂತಹ ಕೃಷ್ಣ ಕುಮಾರಿ, ಇವೆಲ್ಲ ಷಟ್ಪದಿ ಗ್ರಂಥಗಳಾಗಿರುತ್ತೆ. ಜಯದೇವಿ ತಾಯಿ ಲಿಗಾಡೆಯವರು ಬರೆದಿರುವಂತಹ ಸಾಂಗತ್ಯ ಕೃತಿ ಸಿದ್ದರಾಮ ಪುರಾಣ, ಇವೆಲ್ಲ ಏನು ಹೇಳ್ತಾ ಇದೆ? ಹಳೆಯ ಕಾವ್ಯ ಗುಣಗಳನ್ನು ಕೈ ಬಿಡದೆ ಹೊಸತನವನ್ನು ಸ್ವೀಕಾರ ಮಾಡಿದ್ದಾರೆ ಅಂತ ತಾನೇ ಅರ್ಥ? ಹೌದು, ಸ್ವೀಕಾರ ಮಾಡ್ಕೊಂಡಿದ್ದಾರೆ. ಆದರೆ ಒಂದು ಸ್ವಲ್ಪ ಬದಲಾವಣೆ ಕೂಡ ಮಾಡ್ಕೊಂಡಿದ್ದಾರೆ. ಈ ಹಿಂದಿನ ಕಾವ್ಯಗಳಲ್ಲಿ ಅನುಸರಿಸ್ತಿದ್ದಂತಹ ಕಠಿಣ ನಿಯಮಗಳನ್ನು ಒಂದು ಸ್ವಲ್ಪ ಸಡಿಲಿಕೆ ಮಾಡ್ಕೊಂಡಿದ್ದಾರೆ ಅಂತ ನಾವಿಲ್ಲಿ ಗಮನಿಸಬೇಕಾಗುತ್ತೆ. ಒಂದು ಸ್ವಲ್ಪ ಹತ್ತೊಂಬತ್ತು ಇಪ್ಪತ್ತನೇ ಶತಮಾನದ ಕೆಲವೊಂದು ಅಂಶಗಳನ್ನ ನೆನಪಿಸ್ಕೊಳ್ಳಿ. ತನ್ನತನದ ಸ್ಥಾಪನೆಗೋಸ್ಕರ ದೇಶ ರಾಜಕೀಯ ಸಮರದಲ್ಲಿ ನಿರತವಾಗಿದ್ದಂಥ ಕಾಲಘಟ್ಟ ಅದು. ಹರಿದು ಹಂಚೋಗಿತ್ತು ನಮ್ಮ ಭಾರತ ಭಾಷಾವಾರು ವಿಂಗಡಣೆ ಕಾರಣದಿಂದ. ಇದನ್ನು ಯಾಕೆ ಇಲ್ಲಿ ಹೇಳ್ತಾ ಇದ್ದೀನಿ ಅಂತಂದರೆ, ಇದೇ ಕಾಲಘಟ್ಟದಲ್ಲಿ ರಮ್ಯ ಸಂಪ್ರದಾಯ, ರೊಮ್ಯಾಂಟಿಕ್ ಎರ ಮತ್ತು ವಾಸ್ತವವಾದ ಅನ್ನೋದು ನಮ್ಮ ಭಾರತಕ್ಕೆ ಆಗಮಿಸುತ್ತೆ. ಇಲ್ಲಿ ನಮಗೆ ಬಿ ಎಂ ಶ್ರೀಯವರು ಮತ್ತು ಗೋವಿಂದಪ್ಪಯ್ಯಗಳು ಕನ್ನಡದ ಕಾವ್ಯದ ಪ್ರಗತಿಶೀಲತೆಯ ಉತ್ಸಾಹದ ಚಿಲುಮೆಯಾಗಿ ಕಾಣಿಸ್ಕೊತಾರೆ. ಸಂಸ್ಕೃತದಿಂದ ಕನ್ನಡಕ್ಕೆ ಬಂದಿದ್ದಂತಹ ಭಾಷೆಯ ಉಪಯೋಗ, ಶೈಲಿಯಲ್ಲಿನ ದೋಷಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಆಂಗ್ಲ ಭಾಷೆಯ ನೆರವನ್ನು ಪಡ್ಕೊಳ್ಳೋದು ಸರಿ ಅಂತ ನಿಶ್ಚಯಿಸ್ತಾರೆ ಬಿ ಎಂ ಶ್ರೀಯವರು. ಹಾಗೆ ಗೋವಿಂದಪ್ಪಯ್ಯಗಳು ಕೂಡ ಪ್ರಾಸತ್ಯಾಗದ ನಿರ್ಧಾರವನ್ನು ಕೈಗೊಳ್ತಾರೆ, ಛಂದಸ್ಸಲ್ಲಿ ಸುಧಾರಣೆ ತರಬೇಕು ಅಂತ ಪ್ರಯತ್ನ ಪಡ್ತಾರೆ.
ನಮ್ಮ ಕನ್ನಡಕ್ಕೆ ಪ್ರಾಸವೇನು ವೇದವಾಕ್ಯ ಅಲ್ಲ, ಅದು ಶಾಶ್ವತನೂ ಅಲ್ಲ, ಅದನ್ನು ಬಿಡ್ಬೋದು ಅಂತ ತೀರ್ಮಾನ ಮಾಡ್ತಾರೆ ಗೋವಿಂದಪ್ಪಗಳು. ಯಾಕೆ ಅಂದರೆ ನೋಡಿ, ಪ್ರಾಸ ತ್ಯಾಗದಿಂದ ಕವಿಗಳು ತಮ್ಮ ಭಾವನೆಗಳನ್ನು ಅಭಿವ್ಯಕ್ತಿಗೊಳಿಸೋದಕ್ಕೆ ಹೆಚ್ಚಿನ ಸ್ವತಂತ್ರ ಸಿಕ್ಕಂಗಾಗುತ್ತೆ, ಹಾಗಾಗಿ ಪ್ರಾಸ ಬೇಡ ಅಂತ ಹೇಳ್ತಾರೆ. ಈ ಥರ ಹೇಳಿದ್ಮೇಲೆ ಇವರು ಕೂಡ ಪ್ರಾಸ ಕೈಬಿಟ್ಟು ಕೃತಿಯನ್ನು ಬರಿಬೇಕಲ್ವಾ, ಬರೆದಿದ್ದಾರೆ. ಯೇಸುವಿನ ಅಂತ್ಯ ದಿನಗಳನ್ನು ಕುರಿತು ಗೋಲ್ಗೋತ, ಬುದ್ಧನ ಕಡೆ ದಿನಗಳ ಕುರಿತು ವೈಶಾಖ, ಗೋಲ್ಗೋತ ಮತ್ತು ವೈಶಾಖ ಅನ್ನೋ ನೀಳ್ಗವನವನ್ನು ಬರೀತಾರೆ. ಗಿಳಿವಿಂಡು, ನಂದಾದೀಪ ಅನ್ನೋ ಬಿಡಿ ಕವನವನ್ನು ಬರೀತಾರೆ. ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಪ್ರಕಟವಾಗಿರುವಂತಹ ಅರವತ್ತ್ಮೂರು ಕವನಗಳನ್ನು ಒಳಗೊಂಡಿರುವಂತಹ ಬಿ ಎಂ ಶ್ರೀಯವರ ಇಂಗ್ಲಿಷ್ ಗೀತೆಗಳು ಕೃತಿ ಆಂಗ್ಲ ಕವಿತೆಗಳ ಅನುವಾದ ಅನ್ನೋದಕ್ಕಿಂತ ಬಿ ಎಂ ಶ್ರೀಯವರ ಅನುಸೃಷ್ಟಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಹಾಗಿದ್ರೆ ಇವ್ರಿಗಿನ್ನ ಮುಂಚೆ ಯಾರು ಬರ್ದಿಲ್ವಾ? ಬರ್ದಿದ್ದಾರೆ. ಎಸ್ ಜಿ ನರಸಿಂಹಾಚಾರ್ಯ ಅವರು ಬರೆದಿರುವಂತಹ ಹೊಗೆಯ ಗಾಡಿ, ಜಯರಾಮಾಚಾರ್ಯ ಬರೆದಿರುವಂತಹ ರೈಲು ಗಾಡಿ, ಪಂಜೆ ಮಂಗೇಶರಾಯರು ಬರೆದಿರುವಂತಹ ನಾಗರಹಾವೆ ಅನ್ನೋ ಕವಿತೆ, ಹುತ್ತರಿಯ ಹಾಡು, ಕೊಡವರ ನಾಡಗೀತೆ ಅಂತಲೇ ಪ್ರಸಿದ್ಧಿಯನ್ನು ಪಡ್ಕೊಂಡಿರುವಂಥದ್ದು, ಇವು ಕೂಡ ತುಂಬಾ ಮುಖ್ಯವಾಗಿದೆ. ಆದರೆ ಇದಕ್ಕಿಂತ ಒಂದು ಹೆಜ್ಜೆ ಮುಂದೆ ಅನ್ನೋ ರೀತಿ ಪ್ರಾಸವನ್ನು ಕೈಬಿಟ್ಟ ಬಗೆ ಗೋವಿಂದಪ್ಪಯ್ಯನವರ ನಿಲುವು ಏನಿತ್ತಲ್ವ, ಹಾಗೆ ಬಿ ಎಂ ಶ್ರೀಯವರ ಅನುಸೃಷ್ಟಿ ಕಾರ್ಯ ಏನಿತ್ತಲ್ವ, ಇದು ಕನ್ನಡ ಭಾಷೆಯಲ್ಲಿ ಆಗಿನ ಸಂದರ್ಭದಲ್ಲಿ ಸಾಹಿತ್ಯದಲ್ಲಿ ಒಂದು ಕ್ರಾಂತಿಯನ್ನೇ ಉಂಟು ಮಾಡ್ತು ಅಂದರೆ ತಪ್ಪಾಗೋದಿಲ್ಲ. ಈ ಕ್ರಾಂತಿಯ ಫಲವಾಗಿ ಹೊಸ ರೀತಿಯಲ್ಲಿ ಕಾವ್ಯದ ಸೃಷ್ಟಿಯಾಗ್ತದೆ. ಈ ಕಾವ್ಯದ ಹೆಬ್ಬಾಗಿಲಿನಿಂದ ಕಾವ್ಯದ ಅನೇಕ ರೂಪಗಳು, ಅನೇಕ ಉಪವಿಭಾಗಗಳು ತೆರ್ಕೊಂತವೆ. ಇಲ್ಲಿಂದ ಆಚೆಗೆ ಒಂದ ಎರಡ ನಮ್ಮ ಸಾಹಿತ್ಯದಲ್ಲಿ ಮಹಾಕಾವ್ಯಗಳು, ಕಥನ ಕಾವ್ಯಗಳು, ಕಥನ ಸಂಕಲನ, ಭಾವಗೀತೆ, ಸುನೀತ, ಪ್ರಗಾತ, ಶೋಕಗೀತೆ, ಗೀತಕಗಳು, ರೂಪಕಗಳು, ಈ ಥರ ಅನೇಕ ರೀತಿಯಲ್ಲಿ ಸಾಹಿತ್ಯ ಪ್ರಕಾರಗಳು ಕಾವ್ಯ ಪ್ರಕಾರಗಳಾಗಿ ಹುಟ್ಕೊಂತವೆ. ಜನಮಾನಸದಲ್ಲಿ ಚಿರಸ್ಥಾಯಿಯಾಗಿ ಉಳ್ಕೊಳ್ಳುವಂತಹ ಸರಳ ಭಾಷೆಯಲ್ಲಿ ರಚನೆಯಾಗಿರುವಂತಹ ಈ ಕಾವ್ಯ ಪ್ರಕಾರಗಳಲ್ಲಿ ಮೊದಲನೇದಾಗಿ ಕವನಗಳು. ಇದನ್ನು ನಾವು ವಸ್ತುನಿಷ್ಠ ಮತ್ತು ವ್ಯಕ್ತಿನಿಷ್ಠ ವಿಭಾಗ ಅಂತ ಗುರುತಿಸ್ತೀವಿ. ವಸ್ತುನಿಷ್ಠದಲ್ಲಿ ಮಹಾಕಾವ್ಯಗಳು ಮತ್ತು ಕಥನ ಕಾವ್ಯಗಳು ಬಂದರೆ, ವ್ಯಕ್ತಿನಿಷ್ಠದಲ್ಲಿ ಭಾವಗೀತೆ ಬರುತ್ತೆ. ವಸ್ತುನಿಷ್ಠದ ಮಹಾಕಾವ್ಯ ಏನು ಮಹಾಕಾವ್ಯ ಅಂತಂದರೆ, ಇದನ್ನು ಅತ್ಯಂತ ಶ್ರೇಷ್ಠ ದರ್ಜೆಯ ಕವಿತೆ ಅಂತ ಕರೀತಾರೆ ಮಹಾಕಾವ್ಯವನ್ನು. ಇಂಗ್ಲಿಷ್ ಭಾಷೆಯ ಎಪಿಕ್ಗೆ ಸಂವಾದಿಯಾಗಿ ಮಹಾಕಾವ್ಯ ಅಂತ ಬಳಕೆ ಮಾಡ್ತಾರೆ. ಎಪೋಸ್ ಎಂಬ ಗ್ರೀಕ್ ಭಾಷೆಯಿಂದ ಎಪಿಕ್ ಬಂದಿದೆ. ಎಪೋಸ್ ಅಂದರೆ ಮೌಖಿಕ ಪಠಣ ಅಥವಾ ಹಾಡು ಅಂತ ಅರ್ಥ. ಚಿಕ್ಕದಾಗಿ ಹೇಳಬೇಕು ಅಂದರೆ ಒಂದೇ ಬಗೆಯ ಛಂದಸ್ಸಿನಿಂದ ಕೂಡಿದ್ದು, ಕಥನ ರೂಪದಲ್ಲಿರುವಂಥದ್ದು, ಯಾವುದಾದರೊಂದು ಮಹಾಕ್ರಿಯೆಯನ್ನು ರೂಪಿಸುವಂತಹ ಕಾವ್ಯವನ್ನು ನಾವು ಮಹಾಕಾವ್ಯ ಅಂತ ಕರಿತೀವಿ. ಇದನ್ನು ಸರ್ಗಬಂಧ ಅಂತಲೂ ಕೂಡ ಕರೀತಾರೆ. ಅನೇಕ ಅಧ್ಯಾಯಗಳಿಂದ ಕೂಡಿದ್ದು ಮಹಾಪುರುಷರ ಜೀವನವನ್ನು ಕುರಿತಾಗಿರುವಂಥದ್ದೇ ಮಹಾಕಾವ್ಯ. ಈ ಕೃತಿಯ ಕೇಂದ್ರ ಬಿಂದುವೇ ಆ ಮಹಾಪುರುಷ ಆಗಿರ್ತಾನೆ ಅಥವಾ ನಾಯಕ ಗುಣವುಳ್ಳ ಧೀರ, ಅರೆದೈವಿಕವಾದ ವ್ಯಕ್ತಿ ಕೇಂದ್ರ ಪಾತ್ರವಾಗಿರ್ತಾನೆ. ನಾಯಕ ಮತ್ತು ಇತರ ಪಾತ್ರಗಳು ಉದಾತ್ತವಾದ ಜೀವನವನ್ನು ಅನುಸರಿಸ್ತಾ ಇರ್ತವೆ ಈ ಕೃತಿಯಲ್ಲಿ.
ಆದರ್ಶ ವ್ಯಕ್ತಿಗಳು ಅಂತೀವಲ್ಲ, ಅವ್ರ ಜೀವನದ ಬಗ್ಗೆ ಇರುವಂಥದ್ದು. ಉದಾತ್ತ ನಾಯಕ, ಪಟ್ಟಣ, ಸಮುದ್ರ, ಪರ್ವತ, ಋತು, ಚಂದ್ರೋದಯ, ಸೂರ್ಯೋದಯ, ಉದ್ಯಾನವನಗಳು, ಜಲಕ್ರೀಡೆ, ಮಧುಪಾನ, ವಿವಾಹ, ಸಂತಾನ, ಮಂತ್ರಾಲೋಚನೆ, ದ್ಯೂತ, ಪ್ರಯಾಣ, ಯುದ್ಧ ನಾಯಕನ ಜಯಪ್ರಾಪ್ತಿ, ಈ ರೀತಿ ಅನೇಕ ವರ್ಣನೆಗಳಿಂದ ಕೂಡಿರುವಂಥದ್ದು ಮಹಾಕಾವ್ಯ. ಅಷ್ಟಾದಶ ವರ್ಣನೆಗಳು ಕೂಡ ಇರುತ್ತೆ, ನವರಸಗಳಿರ್ತವೆ, ದೀರ್ಘವಾದಂತಹ ಪದ್ಯ ರೂಪದ ನಿರೂಪಣೆ ಇರುತ್ತೆ ಇದರಲ್ಲಿ. ಧರ್ಮಾರ್ಥ ಕಾಮ ಮೋಕ್ಷ ಅನ್ನೋ ನಾಲ್ಕು ಪುರುಷಾರ್ಥಗಳ ಫಲಪ್ರಾಪ್ತಿಗೆ ಅಧೀನವಾದದ್ದೇ ಈ ಮಹಾಕಾವ್ಯಗಳು. ಗಾತ್ರದಲ್ಲಿ ದೊಡ್ಡದಾಗಿರುತ್ತೆ, ಹಾಗೆ ಭಾಷೆಯಿಂದ ಗಂಭೀರವಾಗೂ ಕೂಡ ಇರುತ್ತೆ. ಇಂಥ ಮಹಾಕಾವ್ಯಗಳನ್ನು ಅವುಗಳ ಕಾಲ, ಗಾತ್ರ, ವಸ್ತು ನಿರೂಪಣೆಯ ಆಧಾರದ ಮೇಲೆ ಪ್ರಮುಖವಾಗಿ ಮೂರು ವಿಧಗಳಾಗಿ ವಿಂಗಡಿಸ್ತೀವಿ. ಮೊದಲನೇದು ಸಾಂಪ್ರದಾಯಿಕ ಅಥವಾ ಪ್ರಾಥಮಿಕ ಮಹಾಕಾವ್ಯ, ಎರಡು ಜಾನಪದ ಮಹಾಕಾವ್ಯ, ಮೂರು ಸಾಹಿತ್ಯಿಕ ಅಥವಾ ಅನುಷಂಗಿಕ ಮಹಾಕಾವ್ಯ. ಒಂದು ರಾಷ್ಟ್ರದ ಉದಯದ ಕಾಲದಲ್ಲಿ, ಯುದ್ಧಗಳ ಸಂದರ್ಭದಲ್ಲಿ ಜಾನಪದ ಶಾಬ್ದಿಕ ಪರಂಪರೆಯಲ್ಲಿ ಬೆಳೆದು ಬಂದಿರುವಂತಹ ಚಾರಿತ್ರಿಕ ಮತ್ತು ಐತಿಹ್ಯ ರೂಪದ ವಸ್ತುವಿಗೆ ಕವಿ ಮಹಾಕಾವ್ಯ ರೂಪವನ್ನು ಕೊಟ್ಟಾಗ ಅದನ್ನು ಪ್ರಾಥಮಿಕ ಅಥವಾ ಸಾಂಪ್ರದಾಯಿಕ ಮಹಾಕಾವ್ಯ ಅಂತ ಕರೆಸ್ಕೊಳ್ಳುತ್ತೆ. ಉದಾಹರಣೆಗೆ ಗ್ರೀಕ್ನ ಈಲಿಯಡ್ ಮತ್ತು ಒಡಿಸ್ಸಿ, ಇಂಗ್ಲಿಷ್ನ ಬೇವುಲ್ಫ್ ರಾಮಾಯಣ, ನಮ್ಮ ಭಾರತಕ್ಕೆ ಬಂದಾಗ ಮಹಾಭಾರತ ಇತ್ಯಾದಿ. ಇನ್ನು ಸೆಕೆಂಡ್ ಒನ್ ಅನುಷಂಗಿಕ ಅಥವಾ ಸಾಹಿತ್ಯಿಕ ಮಹಾಕಾವ್ಯ ಅಂತ ಇದೆಯಲ್ವಾ, ಇದು ಪ್ರಾಥಮಿಕ ಮಹಾಕಾವ್ಯದ ಪ್ರತಿಯನ್ನು ಸ್ವತಂತ್ರ ಅನುಕರಣೆಯ ಮೂಲಕ ಉದ್ದೇಶಪೂರ್ವಕವಾಗಿ ಮಹಾಕಾವ್ಯವನ್ನಾಗಿ ಮಾಡೋದಕ್ಕೆ ಹೊರಟ್ರೆ ಅದನ್ನು ನಾವು ಅನುಷಂಗಿಕ ಅಥವಾ ಸಾಹಿತ್ಯ ಮಹಾಕಾವ್ಯ ಅಂತ ಕರಿತೀವಿ. ಅಂದರೆ ಈಗ ಆಲ್ರೆಡಿ ಇರುವಂತಹ ಮಹಾಕಾವ್ಯವನ್ನು ಇವರು ಸ್ವತಂತ್ರವಾಗಿ ಅನುಕರಣೆ ಮಾಡುವಂಥದ್ದು, ಉದ್ದೇಶಪೂರ್ವಕವಾಗಿ ಮಹಾಕಾವ್ಯವನ್ನು ಹಾಕ್ಸೋವಂಥದ್ದನ್ನು ನಾವು ಸಾಹಿತ್ಯಿಕ ಮಹಾಕಾವ್ಯ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ಹೋಮರ್ನ ಕೃತಿಯನ್ನು ಅನುಸರಿಸಿ ವರ್ಜಿಲ್ ರಚಿಸಿರುವಂತಹ ಈಲಿಯಡ್, ಮಿಲ್ಟನ್ನನ್ನು ಅನುಸರಿಸಿ ಕೀಟ್ಸ್ನ ಹೈಪೀರಿಯನ್, ನಮ್ಮ ಮಹಾಭಾರತದ ಮೇಲೆ ಕುವೆಂಪುರವರು ರಚನೆ ಮಾಡಿರುವಂತಹ ಶ್ರೀರಾಮಾಯಣ ದರ್ಶನಮ್ಮು, ಕುಮಾರವ್ಯಾಸನ ಕರ್ನಾಟಕ ಭಾರತದ ಕಥಾಮಂಜರಿ, ಇವೆಲ್ಲ ಅನುಷಂಗಿಕ ಅಥವಾ ಸಾಹಿತ್ಯಿಕ ಮಹಾಕಾವ್ಯಕ್ಕೆ ಒಂದು ಉತ್ತಮ ಉದಾಹರಣೆಗಳು. ನಾವೆಲ್ಲ ಅನ್ಕೊತಿದ್ವಿ ಈ ಮಹಾಕಾವ್ಯಗಳು ಅನ್ನೋದು ಕೇವಲ ಪಂಡಿತರಿಗಷ್ಟೇ ಸೀಮಿತವಾಗಿರುವಂಥದ್ದು ಅಂತ. ಆದರೆ ಇವಾಗ ಕಾಲ ಬದಲಾಗಿದೆ ಅಲ್ವಾ? ಪೌರಾಣಿಕ ಚಾರಿತ್ರಿಕ ವಸ್ತುವನ್ನೇ ಹೊಸ ದೃಷ್ಟಿಕೋನದಿಂದ ನೋಡಿ ಸಾರ್ವತ್ರಿಕ ಸತ್ವಗಳನ್ನು ಹೇಳುವಂಥ ಮಹಾಕಾವ್ಯಗಳು ಇವತ್ತಿಗೂ ಕೂಡ ಪ್ರಕಟ ಆಗ್ತಾ ಇದ್ದಾವೆ. ಇಪ್ಪತ್ತನೇ ಶತಮಾನದ ಅತ್ಯುತ್ತಮ ಮಹಾಕಾವ್ಯಗಳು ಯಾವ್ಯಾವುದು ಅಂತ ಅಂದರೆ ಕುವೆಂಪುರವರ ಶ್ರೀ ರಾಮಾಯಣ ದರ್ಶನಮ್ಮು, ಮಾಸ್ತಿಯವರ ಶ್ರೀರಾಮ ಪಟ್ಟಾಭಿಷೇಕಮ್ಮು, ಗೋಕಾಕ್ರವರ ಭಾರತ ಸಿಂಧು ರಶ್ಮಿ, ಭೂಸನೂರ ಮಠರವರ ಭವ್ಯ ಮಾನವ, ಪೂತಿ ನರಸಿಂಹಾಚಾರ್ಯರವರ ಶ್ರೀ ಹರಿಚರಿತೆ, ಇವೆಲ್ಲ ಆಧುನಿಕ ಹೊಸ ಕಾವ್ಯದಲ್ಲಿ ಮಹಾಕಾವ್ಯಗಳಾಗಿ ರಚನೆಯಾಗಿರುವಂಥದ್ದು. ಒಟ್ಟಲ್ಲಿ ಅತ್ಯಂತ ಪುಟ್ಟ ಗ್ರಂಥಗಳೆಂಬ ಭ್ರಮೆಯನ್ನು ಕಳಚಿ ಮಹಾಕಾವ್ಯ ಒಂದು ಸಾಹಿತ್ಯದ ಪ್ರಕಾರವಷ್ಟೇ ಅಂತ ಸಾಮಾನ್ಯೀಕರಣದ ನಿಲುವಿನಲ್ಲಿ ಅಧ್ಯಯನವನ್ನು ಮಾಡ್ತಾ ಇದ್ದೀವಿ. ಭಾರತೀಯ ಮಹಾಕಾವ್ಯಗಳಾಗಿರುವಂತಹ ರಾಮಾಯಣ, ಮಹಾಭಾರತ, ಭಾಗವತಗಳು ಪ್ರಗತಿಶೀಲ ಮಹಾಕಾವ್ಯಗಳಾಗಿ ಇವತ್ತು ನಮಗೆ ಕಾಣಿಸ್ತಾ ಇದ್ದಾವಲ್ವಾ? ಬರೀ ಕಾಣಿಸ್ತಾ ಇಲ್ಲ, ನಿರಂತರವಾಗಿ ಇವು ಕೂಡ ಬೆಳವಣಿಗೆಯನ್ನು ಹೊಂದುತ್ತಾ ಇದ್ದಾವೆ. ಭಾರತೀಯ ಸಾಹಿತ್ಯದ ಮೇಲೆ ಒಂದಿಲ್ಲೊಂದು ರೀತಿಯಲ್ಲಿ ಪ್ರೇರಣೆ ಪ್ರಭಾವವನ್ನು ಬೀರ್ತಾನೇ ಇದ್ದಾವೆ ಈ ಕಾವ್ಯಗಳು. ಯಾವ ಥರ ಕಾವ್ಯಗಳಾಗಿ, ಕತೆಗಳಾಗಿ, ಕಾದಂಬರಿಗಳಾಗಿ ನಾನಾ ರೂಪವನ್ನು ಪಡ್ಕೊಂಡು ಮತ್ತೆ ಮತ್ತೆ ಅಭಿವ್ಯಕ್ತಿಯ ಮುನ್ನೆಲೆಗೆ ಬರ್ತಾ ಇದೆ.
ಇದಿಷ್ಟು ಮಹಾಕಾವ್ಯಕ್ಕೆ ಸಂಬಂಧಪಟ್ಟಿದ್ದಾಗಿದ್ರೆ, ಇನ್ನು ನೆಕ್ಸ್ಟು ಕಥನ ಕಾವ್ಯ. ಇಂಗ್ಲೀಷ್ನಲ್ಲಿ ಇದನ್ನು ಬ್ಯಾಲೆಡ್ ಅಂತ ಕರೀತಾರೆ. ರಾಗಕ್ಕೆ ಹೊಂದುವ ಪದಗಳ ಜೋಡಣೆ ಅನ್ನೋ ಅರ್ಥವನ್ನು ಹೊಂದಿದೆ ಇದು. ಗದ್ಯಕ್ಕಿಂತ ಪದ್ಯ ಹೆಚ್ಚು ಪರಿಣಾಮಕಾರಿ ಅಂತ ಭಾವಿಸ್ಕೊಂಡಿರುವಂಥ ಕವಿಗಳು ಲಯಬದ್ಧ ಭಾಷೆಯಲ್ಲಿ ಕಥೆಯನ್ನು ಹೇಳತೊಡಗ್ತಾರೆ. ಒಂದು ವಸ್ತುವನ್ನು ತಗೊಂಡು ಆ ವಸ್ತುವಿನ ಕಥೆಯನ್ನು ಕವನ ರೂಪದಲ್ಲಿ ಸುಂದರವಾಗಿ ಮೂಡಿಸುವಂಥದ್ದೇ ಕಥನ ಕವನ. ಸಾಮಾನ್ಯವಾಗಿ ಕವನ ಕವಿತೆಗಳಲ್ಲಿ ಛಂದಸ್ಸಿಗೆ ಮಹತ್ವ ಜಾಸ್ತಿ ಅಲ್ವಾ? ಆದರೆ ಈ ರೀತಿಯ ಕವನಗಳಲ್ಲಿ ಛಂದಸ್ಸಿಗಿಂತ ಕತೆಗೆ ಹೆಚ್ಚಿನ ಮಹತ್ವ. ಛಂದಸ್ಸು ಹೀಗೆ ಇರಬೇಕು ಹಾಗೆ ಇರಬೇಕು ಅಂತ ನಿಯಮ ಏನೂ ಇಲ್ಲ ಇಲ್ಲಿ. ಕಥೆಯನ್ನು ಯಾವ ರೀತಿ ಹೆಣ್ದಿರ್ತಾರೋ ಅದಕ್ಕೆ ಒಗ್ಗುವಂಥ ರೀತಿಯಲ್ಲಿ ಛಂದಸ್ಸನ್ನು ಇಲ್ಲಿ ಕಟ್ಟಿರ್ತಾರೆ. ಆಂಗ್ಲ ಭಾಷೆಯಲ್ಲಿ ಚಾಸರ್ ಅನ್ನೋ ಕವಿ ಕ್ಯಾಂಟರ್ಬರಿ ಟೇಲ್ಸ್ ಅನ್ನೋ ಒಂದು ಕಥನ ಕವನವನ್ನು ರಚನೆ ಮಾಡ್ತಾರೆ. ಅವರೇ ಮೊದಲಿಗರು. ಕತೆಗೆ ತಕ್ಕ ಶೈಲಿ, ಭಾಷೆ, ಕತೆ ಹೇಳುವಂಥ ವಿಧಾನ, ಈ ಗುಣಗಳಿಂದ ಈತನ ಕಥನ ಕವನ ಅತ್ಯಂತ ಜನಪ್ರಿಯವಾದದ್ದು ಅಂತಲೇ ಹೇಳ್ಬೋದು. ಯಾರ್ದು? ಚಾಸರ್ ಆಂಗ್ಲ ಕವಿಯದು. ನಮ್ಮ ಕನ್ನಡದಲ್ಲಿ ಇಲ್ವಾ ಹಂಗಿದ್ರೆ? ಕನ್ನಡದಲ್ಲಿ ಕಥನ ಕವನ ಪ್ರಕಾರವನ್ನು ಹರಿಹರನ ರಗಳೆಗಳಿಂದಲೇ ಕಾಣ್ಬೋದು. ರಾಘವಾಂಕ, ಕುಮಾರವ್ಯಾಸ, ಲಕ್ಷ್ಮೀಶ ಈ ರೀತಿ ಅನೇಕರ ಕೃತಿಯಲ್ಲೂ ಕೂಡ ಈ ಕಥನ ಕವನವನ್ನು ಗಮನಿಸ್ತೀವಿ. ಜಾನಪದ ಸಾಹಿತ್ಯದಲ್ಲಂತೂ ಈ ಕಥನ ಕವನಗಳನ್ನು ಯಥೇಚ್ಛವಾಗಿ ಗಮನಿಸ್ತೀವಿ. ನೋಡಿ, ಹದಿನೆಂಟನೇ ಶತಮಾನದ ಗೋವಿನ ಕಥೆ ಇದಕ್ಕೆ ಉತ್ತಮ ಉದಾಹರಣೆ ಅಂದರೆ ತಪ್ಪಾಗೋದಿಲ್ಲ. ಸಾಮಾನ್ಯವಾಗಿ ಈ ಕಥನ ಕವನಗಳಲ್ಲಿ ಭಕ್ತಿ, ಶೃಂಗಾರ, ನೀತಿ, ಸಾಹಸ, ಯುದ್ಧದ ಸೋಲು ಗೆಲುವು, ಹಾಸ್ಯ, ತ್ಯಾಗ, ಬಲಿದಾನ, ಪ್ರಯಾಣ, ಮಾಯ, ಅತಿಮಾನುಷ ಶಕ್ತಿ, ನಿಷ್ಠೆ, ಪ್ರೇಮ ಹೀಗೆ ಅನೇಕ ವಸ್ತುಗಳನ್ನು ಒಳಗೊಂಡಿರುತ್ತೆ. ಕವನದ ಉದ್ದಕ್ಕೂ ಒಂದು ಸ್ಟ್ಯಾನ್ಸ ಅಥವಾ ಸಾಲುಗಳು ಪುನರುಕ್ತಿಯಾಗ್ತಾ ಇರ್ತವೆ. ನೋಡಿ, ನವೋದಯ ಕಾಲಘಟ್ಟದಲ್ಲಿ ಪಂಜೆ ಮಂಗೇಶರಾಯರು, ಗೋವಿಂದ ಪೈಗಳು, ಕಡೆಂಗೋಡ್ಲು ಶಂಕರ ಭಟ್ಟ ಅವರು, ಪುತಿನ ಅವರು, ಕುವೆಂಪುರವರು, ಮಾಸ್ತಿ ವೆಂಕಟೇಶ ಅಯ್ಯಂಗಾರವರು ಹೀಗೆ ಅನೇಕರು ಕಥನ ಕವನಗಳನ್ನು ಬರೆದಿದ್ದಾರೆ. ಮಾಸ್ತಿಯವರ ನವರಾತ್ರಿ ಕಥನ ಕವನ ಸಂಕಲನದಲ್ಲಿ ಕೆಲವು ಉತ್ತಮ ಕಥನ ಕವನಗಳಿದ್ದಾವೆ. ಕುವೆಂಪುರವರು ಬರೆದಿರುವಂತಹ ಬೊಮ್ಮನಹಳ್ಳಿಯ ಕಿಂದರಿ ಜೋಗಿ, ನಾಗಿ ಅಂತ ಅನ್ನೋದು ಉತ್ತಮ ಕಥನ ಕವನಗಳಾಗಿರ್ತವೆ. ಇವೆಲ್ಲಕ್ಕೂ ಮುಖ್ಯವಾಗಿ ಆಧುನಿಕ ಕನ್ನಡ ಸಾಹಿತ್ಯಕ್ಕೆ ಕಥನ ಕವನ ಸ್ಪಷ್ಟವಾಗಿ ಸೇರ್ಪಡೆಗೊಳಿಸಿದ ಯಾರು ಅಂತಂದ್ರೆ ಸುರ್ಯಂ ಯಕ್ಕುಂಡಿ ಅವರು. ಇವರು ಬರೆದಿರುವಂತಹ ಕಥನ ಕವನಗಳು ಕನ್ನಡದ ಕಥನ ಕವನ ಪ್ರಕಾರವನ್ನು ವಿಸ್ತರಿಸಿದಂತಹ ಪ್ರಯತ್ನಗಳಾಗಿದೆ ಅಂತಂದ್ರೆ ತಪ್ಪಾಗೋದಿಲ್ಲ. ಬಕುಳದ ಹೂವು, ಹಾವಾಡಿಗರ ಹುಡುಗ, ಮತ್ಸ್ಯಗಂಧಿ, ಬೆಳ್ಳಕ್ಕಿಗಳು ಹಾಗೆ ಪಾರಿವಾಳ ಇವೆಲ್ಲ ಸುರಂ ಯಕ್ಕುಂಡಿಯವರು ಬರೆದಿರುವಂತಹ ಕಥನ ಕವನಗಳು.